ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ 41. ರಾತ್ರಿ 9 ಗಂಟೆ ಕಳೆದಿತ್ತು. ಆಗ ಮನೆಯ ಕರೆಗಂಟೆ ಸದ್ದಾಗುತ್ತಲೇ ಮಾಲತಿಯವರು ಹೋಗಿ ಬಾಗಿಲು ತೆಗೆದಿದ್ದರು. ಆಟೋವೊಂದರಲ್ಲಿ ಸ್ನಿಗ್ಧ ಮತ್ತು ವಿರಾಟ್ ಇಬ್ಬರೂ ಬಂದಿದ್ದರು. ಸದ್ಯ ಮಗಳ ಮುಖ ಕಾಣುತ್ತಲೇ ಮಂಜುನಾಥ್ ಮತ್ತು ಸ್ನಿಗ್ಧಾಳ ಕಾಲೇಜ್ ಬಳಿ ಭೇಟಿಯಾಗಬೇಕೆಂದುಕೊಂಡಿದ್ದ ವಿರಾಟ್. ಅವನಿಗೆ ಆ ಬಗ್ಗೆ ಅವಳ ಬಳಿ ಮಾತುಕತೆ ಮಾಡಬೇಕಾಗಿತ್ತು. ಸ್ನಿಗ್ಧ ಕಳಿಸಿದ ಲೊಕೇಶನ್ನ ಆಧಾರದಲ್ಲಿ ಅವನು ಆ ಕಡೆ ತನ್ನ ಬೈಕ್ ಚಲಾಯಿಸುತ್ತಾ ಹೋಗುತ್ತಿದ್ದ. ತಾನು ವಿದೇಶಕ್ಕೆ ಹೋಗುವ ಮೊದಲು ಕೊಡಿಸಿದ ಪಿಂಕ್ ಬಣ್ಣದ ಡ್ರೆಸ್ನಲ್ಲಿ ಇದ್ದ ಸ್ನಿಗ್ಧಾಳನ್ನು ದೂರದಿಂದಲೇ ಗುರುತು ಹಿಡಿದಿದ್ದ ವಿರಾಟ್. ಒಬ್ಬ ಯುವಕ ಮತ್ತು ಯುವತಿ ಅವಳನ್ನು ಕಾರಿನಲ್ಲಿ ಹಾಕುವುದನ್ನು ಕಂಡು ತನ್ನ ಬೈಕನ್ನು ಪಾರ್ಕಿಂಗ್ಗೆಂದು ಮೀಸಲಾಗಿದ್ದ ಜಾಗದಲ್ಲಿ ಪಾರ್ಕ್ ಮಾಡಿ ದೂರದಿಂದಲೇ ಕೂಗುತ್ತಾ ಅವಳ ಹೆಸರು ಹಿಡಿದು ಕೂಗುತ್ತಾ ಬಂದಿದ್ದ. ಆದರೆ ಅವನು ಅಲ್ಲಿಗೆ ಬರುವ ವೇಳೆಗೆ ಅವರಾಗಲೇ ಸ್ನಿಗ್ಧಾಳನ್ನು ಕಾರಿನಲ್ಲಿ ಹಾಕಿ ಆ ಯುವಕ ಕಾರ್ ಸ್ಟಾರ್ಟ್ ಮಾಡಿ ಹೋಗಿಯಾಗಿತ್ತು. ವಿರಾಟ್ ತಕ್ಷಣವೇ ಆ ಕಾರಿನ ನಂಬರನ್ನು ನೋಟ್ ಮಾಡಿಟ್ಟುಕೊಂಡ. ಆ ಯುವತಿ ಕಾರ್ ಹತ್ತಿರಲಿಲ್ಲ. ಅವಳು ಅಪರಿಚಿತ ಯುವತಿ. ಅವಳ ಬಳಿ ಮಾತಾಡುತ್ತಾ ಸಮಯ ವ್ಯರ್ಥ ಮಾಡುವ ಬದಲು ಅವನು ಕಾರನ್ನು ಹಿಂಬಾಲಿಸಲು ತನ್ನ ಬೈಕ್ನ ಬಳಿ ಬಂದಿದ್ದ. ಆ ಹೊತ್ತಿಗೆ ಟ್ರಾಫಿಕ್ ತುಂಬಾ ಜಾಸ್ತಿ ಇತ್ತು. ವಿರಾಟ್ ಆ ಕಾರನ್ನು ಹಿಂಬಾಲಿಸುತ್ತಾ ತನ್ನ ಬೈಕ್ ಓಡಿಸುತ್ತಿದ್ದ. ಅಷ್ಟರಲ್ಲಿ ಅವನ ಸೆಲ್ ಫೋನ್ ಹೊಡೆದುಕೊಳ್ಳುತ್ತಿತ್ತು. ಆದರೆ ಅವನಿಗೆ ಅದರತ್ತ ಗಮನವಿರಲಿಲ್ಲ. ಮಗಳನ್ನು ಕಾಣದೆ ಗಾಬರಿಗೊಂಡಿದ್ದ ಮಾಲತಿಯವರು ಅವನಿಗೆ ಕರೆ ಮಾಡುತ್ತಿದ್ದರು. ಈಗ ಅವನ ಗಮನ ಪೂರ್ತಿ ರಸ್ತೆ ಮತ್ತು ರಸ್ತೆಯಲ್ಲಿ ಹೋಗುತ್ತಿದ್ದ ಆ ಕಾರ್ನ ಕಡೆಗೆ ಇತ್ತು. ಇತ್ತ ಮನೆಯಲ್ಲಿ ಮಾಲತಿ ಮತ್ತು ಮಂಜುನಾಥ್ ಅವರು ತುಂಬಾ ಆತಂಕಗೊಂಡಿದ್ದರು. ಮಾಲತಿಯವರು ಮಗಳನ್ನು ಕಾಣದೆ ಅಳುತ್ತಲೇ ಇದ್ದರು. ತಮ್ಮ ಮಗಳಿಗೆ ಏನೂ ಆಗದಿರಲಿ, ಅವಳು ಸೇಫಾಗಿ ಮನೆಗೆ ಬಂದರೆ ಸಾಕು ಎಂದು ಮನೆದೇವರಿಗೆ ಹರಕೆ ಹೊತ್ತಿದ್ದರು ಮಾಲತಿ. ಅವರ ಆತಂಕ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗುತ್ತಲೇ ಇತ್ತು. ಅವಳ ಬಗ್ಗೆ ಯಾವ ಮಾಹಿತಿಯೂ ಸಿಗುತ್ತಿರಲಿಲ್ಲ. ವಿರಾಟ್ಗೆ ಕಾಲ್ ಮಾಡಿದರೆ ಅವನು ರಿಸೀವ್ ಮಾಡುತ್ತಿರಲಿಲ್ಲ. ಅವನಿಗೆ ಸಂದೇಶಗಳನ್ನು ಕಳುಹಿಸಿದ್ದರು ಮಾಲತಿ. ರಾತ್ರಿ 9 ಗಂಟೆ ಕಳೆದಿತ್ತು. ಆಗ ಮನೆಯ ಕರೆಗಂಟೆ ಸದ್ದಾಗುತ್ತಲೇ ಮಾಲತಿಯವರು ಹೋಗಿ ಬಾಗಿಲು ತೆಗೆದಿದ್ದರು. ಆಟೋವೊಂದರಲ್ಲಿ ಸ್ನಿಗ್ಧ ಮತ್ತು ವಿರಾಟ್ ಇಬ್ಬರೂ ಬಂದಿದ್ದರು. ಸದ್ಯ ಮಗಳ ಮುಖ ಕಾಣುತ್ತಲೇ ಮಂಜುನಾಥ್ ಮತ್ತು ಮಾಲತಿಯವರು ಇಬ್ಬರಿಗೂ ಸಮಾಧಾನವಾಗಿತ್ತು. ಸಮಾಧಾನದ ನಿಟ್ಟುಸಿರು ಬಿಟ್ಟಿದ್ದರು. ವೀರ್, ಏನಾಯ್ತು? ಇವಳು ನಿಂಗೆಲ್ಲಿ ಸಿಕ್ಕಿದ್ಲು? ಅವಳು ನಿನ್ನ ಜೊತೆ ಎಲ್ಲಾದರೂ ಹೋಗಿದ್ಲಾ? ನಾವು ತುಂಬಾ ಗಾಬರಿಗೊಂಡು ನಿಂಗೆ ಕಾಲ್ ಮಾಡಿದ್ವಿ. ನೀನು ಯಾಕೆ ಕಾಲ್ ರಿಸೀವ್ ಮಾಡಿಲ್ಲ? ಇವಳಿಗೆ ಏನಾಗಿದೆ? ಆಕ್ಸಿಡೆಂಟ್ ಏನಾದರೂ ಆಯ್ತಾ? ಮತ್ತೆ ನಿಂಗೆ ಹೇಗೆ ವಿಷಯ ಗೊತ್ತಾಗಿ ಅವಳನ್ನ ಕರ್ಕೊಂಡು ಬಂದೆ ಎಂದು ತುಂಬಾ ಆತಂಕದಿಂದಲೇ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಎಸೆದಿದ್ದರು ಮಾಲತಿ. ಮಾಲಾ, ಅವರು ಮೊದಲು ಮನೆಯೊಳಗೆ ಬರಲಿ. ನೀನು ಹೀಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳುತ್ತಿದ್ದರೆ ಅವನು ಏನು ಅಂತ ಉತ್ತರ ಹೇಳಬೇಕು ಎಂದು ಪತ್ನಿಯನ್ನು ತಡೆದು ಹೇಳಿದರು ಮಂಜುನಾಥ್. ಸ್ನಿಗ್ಧಾಗೆ ಈಗಲೂ ಅಮಲು ಪೂರ್ತಿ ಇಳಿದಂತೆ ಕಾಣಲಿಲ್ಲ. ಆಂಟಿ, ಮೊದಲು ಅವಳ ಬೆಡ್ರೂಮ್ ಡೋರ್ ಲಾಕ್ ಓಪನ್ ಮಾಡಿ, ನಾನು ಅವಳನ್ನ ಮಲಗಿಸಿಬಿಡುತ್ತೇನೆ ಎಂದು ಹೇಳಿ ವಿರಾಟ್ ಅವಳನ್ನು ಆಟೋದಿಂದ ಇಳಿಸಿ ಎತ್ತಿಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿದ್ದ. ಅಲ್ಲಿ ಏನು ನಡೆದಿದೆ ಎಂದು ವಿವರಿಸಿ ಹೇಳಲು ಅವನಿಗೂ ವಿಷಯ ಪೂರ್ತಿ ಗೊತ್ತಿರಲಿಲ್ಲವಲ್ಲ. ಬಳಿಕ ಅವನು ಮಾಲತಿಯವರ ಬಳಿ ಅವಳು ಯಾರ ಜೊತೆ ಹೋಟೆಲಿಗೆ ಹೋಗಿದ್ದು ಎಂಬ ವಿಷಯವನ್ನು ಕೇಳಿ ತಿಳಿದುಕೊಂಡ.
ಅಂದ್ರೆ ರಮಿತಾ ಏನೋ ಮಾಡಿದ್ದಾಳೆ ಅಂತ ಆಯ್ತು. ಆ ಹುಡುಗಿ ಸರಿಯಿಲ್ಲ. ಅಂಥವಳ ಸ್ನೇಹ ಇವಳೇಕೆ ಮಾಡಿದ್ಲು ಎಂದು ಕೇಳುತ್ತಾ ಮಾಲತಿಯವರ ಕಣ್ಣಲ್ಲಿ ಆಗಲೇ ನೀರು ಹರಿಯಲಾರಂಭಿಸಿತ್ತು. ಆಂಟಿ, ನೀವು ಅವಳನ್ನ ಏನೂ ಬೈಯೋಕೆ ಹೋಗ್ಬೇಡಿ. ನಾನು ನಿಧಾನವಾಗಿ ಎಲ್ಲವನ್ನ ವಿಚಾರಿಸಿಕೋತೀನಿ. ನಾನವಳನ್ನ ಕರ್ಕೊಂಡು ಬರ್ತಾ ಡಾಕ್ಟರ್ಗೆ ತೋರಿಸಿ ಕರ್ಕೊಂಡು ಬಂದಿದ್ದೀನಿ. ಯಾರೋ ಅವಳಿಗೆ ಪೈನಾಪಲ್ ಜ್ಯೂಸಲ್ಲಿ ಮತ್ತು ಬರೋ ಔಷಧಿ ಹಾಕಿ ಕೊಟ್ಟಿದ್ದಾರೆ. ಬಹುಶಃ ಇದು ರಮಿತಾಳ ಕೆಲಸವೇ ಇರ್ಬೇಕು. ಅವಳು ಅವಳ ಬಾಯ್ ಫ್ರೆಂಡ್ ಜೊತೆ ಸೇರ್ಕೊಂಡು ಈ ಹುಡುಗಿನ ತಮ್ಮ ಕೆಲಸಕ್ಕೆ ಬಳಸಿಕೊಳ್ಳೋ ಪ್ಲಾನ್ ಮಾಡಿರ್ಬೇಕು. ಸದ್ಯ ನಾನಿವತ್ತು ಅಲ್ಲಿಗೆ ಹೋಗಿದ್ದರಿಂದ ಹೆಚ್ಚಿನ ಅನಾಹುತ ಏನೂ ಸಂಭವಿಸಿಲ್ಲ. ಅಲ್ಲಿ ಏನು ನಡೆಯಿತು ಎಂದು ಹೇಳಿದರೆ ಅವರು ತುಂಬಾ ಗಾಬರಿಯಾಗುತ್ತಾರೆಂದು ಅವರಿಗೆ ಪೂರ್ತಿ ವಿಷಯವನ್ನು ತಿಳಿಸಲಿಲ್ಲ ವಿರಾಟ್. ಸದ್ಯ ದೇವರ ಹಾಗೆ ಬಂದು ನನ್ನ ಮಗಳನ್ನ ಕಾಪಾಡಿದ್ಯಲ್ಲ, ನಿಂಗೆ ಎಷ್ಟು thanks ಹೇಳಿದ್ರೂ ಕಡಿಮೆನೇ. ಹಾಗಾದ್ರೆ ಡಾಕ್ಟರ್ ಅವಳಿಗೆ ಔಷಧಿ ಕೊಟ್ಟಿದ್ದಾರಾ? ಹಾಗಾದ್ರೆ ಇನ್ನೇನೂ ತೊಂದರೆ ಇಲ್ಲ ತಾನೇ? ವಿರಾಟ್ನನ್ನು ವಿಚಾರಿಸಿಕೊಂಡರು ಮಾಲತಿ. ವೈದ್ಯರು ಕೊಟ್ಟ ಔಷಧಿಯ ಪ್ರಭಾವದಿಂದ ಮರುದಿನದ ಹೊತ್ತಿಗೆ ಸ್ನಿಗ್ಧಾ ಸರಿಹೋಗಿದ್ದಳು. ರಮಿತಾಗೆ ತನ್ನ ಮೇಲೆ ಏಕಿಷ್ಟು ದ್ವೇಷ? ಅವಳು ಯಾಕಾಗಿ ತನಗೆ ಹೀಗೆ ಮಾಡಿದಳು? ಪ್ರಶ್ನಿಸಬೇಕೆಂದುಕೊಂಡಿದ್ದಳು ಸ್ನಿಗ್ಧಾ. ಆದರೆ ಮರುದಿನ ರಮಿತಾ ಕಾಲೇಜ್ಗೆ ಬಂದಿರಲಿಲ್ಲ. ಮತ್ತೆರಡು ದಿನಗಳಲ್ಲಿ ಅವರಿಗೆ ರೀಡಿಂಗ್ ಹಾಲಿಡೇ ಸಿಗುವುದರಲ್ಲಿತ್ತು. ರಮಿತಾಗೆ ಕರೆ ಮಾಡಿದರೆ ಅವಳು ಕರೆ ಸ್ವೀಕರಿಸುತ್ತಿರಲಿಲ್ಲ. ಅವಳ ಕಾಂಟ್ಯಾಕ್ಟಿಗೆ ಸಿಗುತ್ತಿರಲಿಲ್ಲ. ವಿರಾಟ್ ಸ್ನಿಗ್ಧಾಳ ಜೊತೆ ತನ್ನ ಮದುವೆ ವಿಷಯ ಮಾತಾಡಬೇಕೆಂದು ಬಂದಿದ್ದ. ಆದರೆ ಅಂದು ಅವಳಿದ್ದ ಪರಿಸ್ಥಿತಿಯಲ್ಲಿ ಅವನಿಗೆ ಆ ವಿಷಯವನ್ನು ಅವಳೊಂದಿಗೆ ಮಾತಾಡಲು ಸಾಧ್ಯವಾಗಿರಲಿಲ್ಲ. ವಿರಾಟ್ಗೆ ಸ್ನಿಗ್ಧಾ ಬಳಿ ಪರ್ಸನಲ್ ಆಗಿ ಮಾತಾಡಲೇಬೇಕಾಗಿತ್ತು. ಅವರ ಮನೆಯಲ್ಲಿ ಮಾತಾಡುವುದು ಸೂಕ್ತವಲ್ಲವೆಂದು ಅವನು ಅಂದು, ಆಂಟಿ, ಸ್ನಿಗ್ಧಾಗೆ ಇವತ್ತು ಕೊನೆ ವರ್ಕಿಂಗ್ ಡೇ ಅಲ್ವಾ? ಅವಳಿಗೆ ಅವತ್ತು ತೊಂದರೆ ಕೊಟ್ಟ ಹುಡುಗಿ ಸಿಗ್ತಾಳಾ ಅಂತ ನೋಡಿ ಬರ್ತೀನಿ. ಅವಳ ಮೂಲಕ ಆ ಹುಡುಗನ ಬಗ್ಗೆ ಮಾಹಿತಿ ಪಡ್ಕೋಬೇಕು. ಅಗತ್ಯವಿದ್ದರೆ ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಡ್ಬೇಕು ಎಂದು ಮಾಲತಿಯವರಿಗೆ ವಿಷಯ ತಿಳಿಸಿದ್ದ. ಆದರೆ ಆ ಹುಡುಗಿ ಅಂದು ಕೂಡ ಕಾಲೇಜಿಗೆ ಬಂದಿರಲಿಲ್ಲ. ಅವಳು ಈ ಊರು ಬಿಟ್ಟು ಹೋಗಿದ್ದಾಳೆ ಎಂಬ ಸುದ್ದಿ ಸಿಕ್ಕಿತ್ತು ಸ್ನಿಗ್ಧಾಗೆ. ಅವಳು ತನ್ನ ಹಳ್ಳಿಯ ಅಡ್ರೆಸ್ ಎಲ್ಲಿಯೂ ಕೊಟ್ಟಿರದಿದ್ದರಿಂದ ಅವಳನ್ನು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಅಂದು ಕಾಲೇಜ್ ಮುಗಿಸಿಕೊಂಡು ವಿರಾಟ್ ಜೊತೆ ಹೊರಟಾಗ ಅವನು, ಸ್ನಿಗ್ಧಾ, ನಾನು ನಿನ್ನತ್ರ ತುಂಬಾ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಾಗಿತ್ತು ಎಂದು ಹೇಳಿ ಅವಳನ್ನು ಐಸ್ ಕ್ರೀಮ್ ಪಾರ್ಲರ್ಗೆ ಕರೆದೊಯ್ದಿದ್ದ. ಅವನಿಗೆ ಅವಳ ಮುಂದೆ ಹೇಗೆ ವಿಷಯ ಪ್ರಸ್ತಾಪ ಮಾಡಬೇಕೆಂದು ಅರ್ಥವಾಗುತ್ತಿರಲಿಲ್ಲ. ಕೊನೆಗೂ ತಾನು ವಿದೇಶದಲ್ಲಿದ್ದಾಗ ತನ್ನ ಮದುವೆ ವಿಷಯದಲ್ಲಿ ಹಿರಿಯರು ಮುಂದುವರಿದ ವಿಷಯವನ್ನು ಅವಳಿಗೆ ವಿವರಿಸಿ ಹೇಳಿದ ವಿರಾಟ್. ಆದ್ರೆ ನಂಗೆ ಈಗ್ಲೂ ಅಮಿತಾನ ಮದುವೆ ಆಗೋಕೆ ಇಷ್ಟಾನೇ ಇಲ್ಲ ಅಂತ ಅಪ್ಪನಿಗೆ ಹೇಳಿದ್ದೀನಿ. I think ನಿಂಗೆ ಈ ವಿಚಾರ ಮೊದಲೇ ಗೊತ್ತಾಗ್ಲಿಲ್ಲ ಅಂತ ಅನ್ಸುತ್ತೆ. ಅವಳಿಗೆ ತಿಳಿದಿದ್ದರೆ ಅವಳು ತಿಳಿಸುತ್ತಿದ್ದಳಾ ಎಂಬ ಅರ್ಥದಲ್ಲಿ ಅವಳನ್ನು ಪ್ರಶ್ನಿಸಿದ್ದ. ಇಲ್ಲ, ಅವಳಿಗೆ ಈ ವಿಚಾರ ಯಾರೂ ತಿಳಿಸಿರಲಿಲ್ಲ. ಅವನ ಬಾಯಿಯಿಂದ ಆ ಮಾತು ಕೇಳುತ್ತಲೇ ಅವಳಿಗೆ ಆಘಾತವಾಗಿಬಿಟ್ಟಿತ್ತು. ಆದರೆ ಅದನ್ನು ಅವನ ಮುಂದೆ ತೋರಿಸಿಕೊಳ್ಳದೆ ಹೇಳಿದಳು ಸ್ನಿಗ್ಧಾ. ವೀರ್, ನಿನ್ನ ಹೆತ್ತವರು ನಿನ್ನ ಒಳ್ಳೆಯದಕ್ಕೆ ಈ ನಿರ್ಧಾರ ತಗೊಂಡಿದ್ದಾರೆ. ಅವರ ನಿರ್ಧಾರ ಸರಿಯಾಗಿರುತ್ತೆ. ನೀನು ಯಾವತ್ತೂ ಅವರ ಮನಸ್ಸಿಗೆ ನೋವುಂಟು ಮಾಡ್ಬೇಡ.
ನಿನ್ನ ಮುಂದಿನ ಜೀವನ ಸುಖಮಯವಾಗಿರಲಿ ಅಂತ ನಿನ್ನ ಆತ್ಮೀಯ ಗೆಳತಿಯಾಗಿ ಹಾರೈಸ್ತೀನಿ. ನಂಗನ್ಸುತ್ತೆ ನಾವಿಬ್ಬರೂ ಆದಷ್ಟು ಭೇಟಿಯಾಗುವುದು ಕಡಿಮೆ ಮಾಡ್ಬೇಕು. Out of sight out of mind ಅಂತ ಹೇಳ್ತಾರಲ್ಲ, ನಾವಿಬ್ರೂ ಒಬ್ಬರನ್ನೊಬ್ಬರು ಮರೆಯೋಕೆ ಪ್ರಯತ್ನ ಪಡ್ಬೇಕು. ಅದು ಎಲ್ಲ ದೃಷ್ಟಿಯಿಂದಲೂ ಒಳ್ಳೇದು ಎಂದು ಹೇಳಿದಳು ಸ್ನಿಗ್ಧಾ. ಅವಳ ಮಾತು ಕೇಳಿ ಅವನು ಅಸಮಾಧಾನಗೊಂಡ. ನೀನು ಏನ್ ಹೇಳ್ತಾ ಇದ್ದೀಯಾ? ನಾನು ನಿನ್ನನ್ನ ಪ್ರೀತಿಸ್ತಾ ಇರೋದು, ಮತ್ತೆ ನಿನ್ನನ್ನೇ ಮದುವೆ ಆಗೋನು. ನಿಂಗೂ ನನ್ನ ಮೇಲೆ ಅದೇ ಭಾವನೆ ಇದೆ ಅಂತ ನಂಗೆ ಈಗಾಗ್ಲೇ ಗೊತ್ತಾಗಿ ಬಿಟ್ಟಿದೆ. ದಯವಿಟ್ಟು ನೀನು ನನ್ನಿಂದ ದೂರ ಹೋಗ್ಬೇಡ. ನಿನ್ನ ಬಿಟ್ಟು ಬದುಕೋ ಶಕ್ತಿ ನಂಗಿಲ್ಲ. ಪ್ಲೀಸ್ ನನ್ನ ಅರ್ಥ ಮಾಡ್ಕೋ ಅವಳ ಕೈ ಹಿಡಿದುಕೊಂಡು ಕೇಳಿದ ವಿರಾಟ್. ಆದರೆ ಅವಳು ನಯವಾಗಿ ಅವನ ಕೈಯನ್ನು ಬಿಡಿಸಿಕೊಂಡಳು. ಆಂಟಿ ಅಂಕಲ್ಗೆ ನನ್ನ ಜೀವನದಲ್ಲಿ ವಿಶಿಷ್ಟವಾದ ಸ್ಥಾನ ಇದೆ. ನಾನು ಯಾವತ್ತೂ ಅವರ ಮನಸ್ಸಿಗೆ ನೋವುಂಟು ಮಾಡಿ ನಿನ್ನ ಮದುವೆ ಆಗೋಕೆ ಸಾಧ್ಯ ಇಲ್ಲ. ದಯವಿಟ್ಟು ನೀನು ನನ್ನ ಮರೆತುಬಿಡು ಅಂತ ನಿನ್ನತ್ರ ಬೇಡ್ಕೋತಾ ಇದ್ದೀನಿ. ಅದು ನಮ್ಮಿಬ್ಬರ ಹಿತದೃಷ್ಟಿಯಿಂದಲೂ ಒಳ್ಳೆಯದು. ಅವಳು ನಿರಾಕರಿಸಿದಾಗ ಅವನಿಗೆ ತುಂಬಾ ನೋವಾಗಿತ್ತು. ಅಂದ್ರೆ ನಿಂಗೆ ನಾನೇನೂ ಅಲ್ವಾ? ನೀನು ನನ್ನ ಮರೆತುಬಿಡು ಅಂತ ಅದೆಷ್ಟು ಸುಲಭವಾಗಿ ಹೇಳ್ತೀಯಾ? ಒಂದು ವೇಳೆ ಅಪ್ಪ ಅಮ್ಮ ಇಬ್ರೂ ನಮ್ಮ ಮದುವೆಗೆ ಒಪ್ಪಿದ್ರೆ ಆಗ ನೀನು ನನ್ನ ಮದುವೆ ಆಗ್ತೀಯಾ? ಅವಳನ್ನು ಕೇಳಿದ ವಿರಾಟ್. ಅಂಕಲ್ ಆಂಟಿ ಒಪ್ಪಿದ್ರೆ ಖಂಡಿತ ನಾನು ನಿನ್ನ ಮದುವೆ ಆಗ್ತೀನಿ. ಆದ್ರೆ ನೀನು ಯಾವುದೇ ರೀತಿ ಒತ್ತಡ ಹಾಕ್ಬಾರ್ದು. ಅವರಾಗೆ ಅವರು ಸ್ವ ಇಚ್ಛೆಯಿಂದ ನನ್ನ ಸೊಸೆಯಾಗಿ ಒಪ್ಕೊಂಡ್ರೆ ಆಗ ನನ್ನಿಂದ ಮದುವೆ ಆಗೋಕೆ ಏನೂ ಅಡ್ಡಿ ಇಲ್ಲ. ವೆಂಕಟೇಶ್ ಅವರು ಎಂದೂ ತನ್ನನ್ನು ಸೊಸೆಯಾಗಿ ಸ್ವೀಕರಿಸಲು ಸಾಧ್ಯವೇ ಇಲ್ಲ ಎಂದು ಅವಳಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಆದ್ದರಿಂದ ಸ್ನಿಗ್ಧಾ ತನ್ನ ಮನಸ್ಸಿನಲ್ಲಿ ಅವನಿಂದ ದೂರ ಸರಿಯಬೇಕೆಂದು ನಿರ್ಧಾರ ಮಾಡಿಕೊಂಡಿದ್ದಳು. ಮತ್ತೆ 2 ದಿನಗಳಲ್ಲಿ ಅವಳ ಬರ್ತ್ಡೇ ಇತ್ತು. ಬರ್ತ್ಡೇಗೆ ಅವಳು ಅವನನ್ನು ಇನ್ವೈಟ್ ಮಾಡಿರಲಿಲ್ಲ. ಇತ್ತ ಪದ್ಮಾ ಅವರಿಂದ ವಿರಾಟ್ ಮತ್ತು ಅಮಿತಾ ಮದುವೆ ವಿಷಯ ಊರಿನಲ್ಲಿ ತಾಂಬೂಲ ಬದಲಾಯಿಸಿಕೊಳ್ಳುವ ಶಾಸ್ತ್ರ ನಡೆದಿದೆ ಎಂದು ತಿಳಿದಾಗ ಮಾಲತಿಯವರಿಗೆ ಚಿಕ್ಕಮಟ್ಟಿನ ಆಘಾತವೇ ಆಗಿತ್ತು. ಇನ್ನು ವಿರಾಟ್ ಮತ್ತು ತಮ್ಮ ಮಗಳ ಮದುವೆ ಎಂದಿಗೂ ಸಾಧ್ಯವೇ ಇಲ್ಲ ಎಂದು ಅರಿವಾಯಿತು ಮಾಲತಿಗೆ. ತಮ್ಮ ಮನಸ್ಸಿಗಾದ ನೋವನ್ನು ಪತಿಯೊಂದಿಗೆ ಹೇಳಿಕೊಂಡಿದ್ದರು. ಆಗ ಮಂಜುನಾಥ್ ಅವರು ಪತ್ನಿಯ ಬಳಿ ಹೇಳಿದರು. ಇದು ನಿರೀಕ್ಷಿತವೇ ಅಲ್ಲವೇ? ಅವರು ಮೊದಲಿಂದಲೂ ವಿರಾಟ್ ಮತ್ತು ಅಮಿತಾ ಮದುವೆ ಬಗ್ಗೆ ಹೇಳ್ತಾ ಬಂದಿದ್ರಲ್ಲ, ನಮ್ಮ ಮಗಳಿಗೂ ಈ ವಿಷಯವನ್ನು ಸೂಕ್ಷ್ಮವಾಗಿ ತಿಳಿಸೋದು ಒಳ್ಳೇದು. ಇಲ್ಲಾಂದ್ರೆ ಅವಳ ಮನಸ್ಸಿಗೆ ತುಂಬಾ ನೋವಾಗುತ್ತೆ. ಮೊನ್ನೆ ನನ್ನ ಗೆಳೆಯ ಅಚ್ಯುತರಾವ್ ಸಿಕ್ಕಿದ್ದ. ಅವನ ಮಗ ಅಜಯ್ ಸ್ನಿಗ್ಧಾಗಿಂತ ದೊಡ್ಡವನು. ಅವನು ಫ್ಲೈಟ್ ಲೆಫ್ಟಿನೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಅವರಾಗಿ ನಮ್ಮ ಮಗಳ ಬಗ್ಗೆ ವಿಚಾರಿಸಿದ್ರು. ಇನ್ನೂ 2 ವರ್ಷ ಬೇಕು ಅವಳ ವಿದ್ಯಾಭ್ಯಾಸ ಮುಗಿಯೋಕೆ ಅಂತ ನಾನವರತ್ರ ಹೇಳಿದ್ದೀನಿ. ಅವರು ಅಷ್ಟು ವರ್ಷ ಕಾಯೋಕೆ ರೆಡಿ ಇದ್ದೀವಿ ಅಂತ ಹೇಳಿದ್ರು. ಮೊದಲಿನಿಂದಲೂ ಗೊತ್ತಿರೋ ಹುಡುಗ. ಅಚ್ಯುತ್ ರಾವ್ ಮತ್ತು ಅವರ ಪತ್ನಿ ಅದಿತಿ ಇಬ್ಬರೂ ತುಂಬಾ ಸಾಫ್ಟ್, ನಿಂಗೆ ಗೊತ್ತಿದೆಯಲ್ಲ. ಅಜಯ್ ನನ್ನ ಮದುವೆ ಆದ್ರೆ ನಮ್ಮ ಮಗಳು ತುಂಬಾ ಸುಖವಾಗಿರ್ತಾಳೆ ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತಾ ಇದೆ. ವಿರಾಟ್ ಅಮಿತಾನ ಮದುವೆಯಾಗುವುದು ಅಂತ ಗೊತ್ತಿದ್ದ ಮೇಲೂ ಅವನ ಬಗ್ಗೆ ನಾವು ಕನಸು ಕಾಣುವುದು ತಪ್ಪಾಗುತ್ತೆ. ಮುಂದಿನ ತಿಂಗಳು ಅಜಯ್ ಬೆಂಗಳೂರಿಗೆ ಬರ್ತಾನಂತೆ. ಆಗ ನಾವು ಅವರನ್ನ ಮೀಟ್ ಮಾಡೋಣ. ನಾಡಿದ್ದು ಮಗಳ ಬರ್ತ್ಡೇಗೆ ಅಚ್ಯುತರಾವ್ ಮತ್ತು ಅದಿತಿ ಅವರನ್ನ ಕರ್ದಿದ್ದೀನಿ. ಅವರು ಕೂಡ ತುಂಬಾ ಸಂತೋಷದಿಂದ ನಮ್ಮ ಭಾವಿ ಸೊಸೆಯ ಬರ್ತ್ಡೇ ಅಲ್ವಾ, ಖಂಡಿತ ಬರ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಎರಡೇ ದಿನಕ್ಕೆ ಸ್ನಿಗ್ಧಾಳ 20ನೇ ವರ್ಷದ ಬರ್ತ್ಡೇ.
ಅವಳ ಬರ್ತ್ಡೇ ದಿನ ಮನೆಯಲ್ಲಿ ಹಬ್ಬದ ಅಡುಗೆ ಮಾಡಿದ್ದರು ಮಾಲತಿ. ಈ ಬಾರಿ ವಿಶೇಷವಾಗಿ ಅಚ್ಯುತರಾವ್ ಫ್ಯಾಮಿಲಿಯನ್ನು ಇನ್ವೈಟ್ ಮಾಡಿದ್ದರು. ಅವರ ಹೊರತಾಗಿ ಎಂದರೆ ಪದ್ಮಾ ಅವರ ಫ್ಯಾಮಿಲಿಯನ್ನು ಇನ್ವೈಟ್ ಮಾಡಿದ್ದರು. ಅಂದು ಮಗಳಿಗೆ ಅಜಯ್ ಬಗ್ಗೆ ಹೇಳಿ ಸರ್ಪ್ರೈಸ್ ಕೊಡಬೇಕು ಎಂದು ಅಂದುಕೊಂಡಿದ್ದರು ಮಂಜುನಾಥ್. ಅಂದವರ ಮನೆಯಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಮಧ್ಯಾಹ್ನ ಎಲ್ಲರೂ ಒಟ್ಟಿಗೆ ಕುಳಿತು ಸಿಹಿ ಊಟ ಮಾಡಿದ್ದರು. ಅಷ್ಟರಲ್ಲಿ ಮಂಜುನಾಥ್ ಅವರ ಸೆಲ್ ಫೋನ್ಗೆ ಒಂದು ಕರೆ ಬಂದಿತ್ತು. ಅವರು ತುಂಬಾ ಟೆನ್ಷನ್ನಲ್ಲಿರುವಂತೆ ಕಾಣಿಸಿದರು. ಬಳಿಕ ಅವರು ಸೆಲ್ ಫೋನ್ಗೆ ಒಂದು ವಾಟ್ಸಪ್ ಮೆಸೇಜ್ ಕೂಡ ಬಂದಿತ್ತು. ಅದನ್ನವರು ತೆರೆದು ನೋಡಲು ಅವರು ತೀವ್ರವಾಗಿ ಆಘಾತಕ್ಕೆ ಒಳಗಾಗಿದ್ದರು. ಅಲ್ಲೇ ಕೆಳಗೆ ಕುಸಿದು ಕುಳಿತುಕೊಂಡರು. ಅಂತಹ ಸುದ್ದಿ ಏನು ಬಂದಿರಬಹುದು ಎಂದು ಅವರ ಗೆಳೆಯ ಅವರ ಪಕ್ಕದಲ್ಲೇ ಇದ್ದ ಅಚ್ಯುತರಾವ್ ಗೆಳೆಯನ ಸೆಲ್ಫೋನ್ ತೆಗೆದು ನೋಡಿದ್ದರು. ಆ ವಿಡಿಯೋದಲ್ಲಿದ್ದ ದೃಶ್ಯವನ್ನು ನೋಡಿದ ಬಳಿಕ, ನೀನು ಇಂತಹ ನಡತೆಗೆಟ್ಟವಳು ಎಂದು ನಾನು ಅಂದ್ಕೊಂಡಿರಲಿಲ್ಲ. ಹೋಗಿ ಹೋಗಿ ನಿನ್ನನ್ನು ನನ್ನ ಸೊಸೆ ಮಾಡಬೇಕು ಅಂತ ಅಂದ್ಕೊಂಡೆ ಅಲ್ಲ. ಸದ್ಯ ಮೊದಲೇ ವಿಷಯ ಗೊತ್ತಾಗಿದ್ದು ಒಳ್ಳೆಯದಾಯಿತು. ಅವರೆಲ್ಲ ತನ್ನ ಬಗ್ಗೆ ಏನು ಹೇಳುತ್ತಾರೆ ಎಂದೇ ಸ್ನಿಗ್ಧಾಗೆ ಗೊತ್ತಿಲ್ಲ. ಮತ್ತೊಂದು ಕ್ಷಣವೂ ಅಲ್ಲಿ ನಿಲ್ಲದೆ ಅಚ್ಯುತರಾವ್ ಮತ್ತು ಅವರ ಪತ್ನಿ ಅಲ್ಲಿಂದ ಹೊರಟು ಹೋಗಿದ್ದರು. ಮಂಜುನಾಥ್ ಅವರಿಗೆ ತಮ್ಮ ಮಗಳ ಮೇಲೆ ನಂಬಿಕೆ ಇತ್ತು. ಅಂದು ಆ ಹುಡುಗಿ ಮೋಸ ಮಾಡಿ ಅವಳನ್ನು ಎಲ್ಲೋ ಕರೆದೊಯ್ದು ಈ ರೀತಿ ಮಾಡಿರಬಹುದೇ? ಪಾಪ ಮಗಳಿಗೆ ಮತ್ತು ಬರುವ ಔಷಧಿ ಹಾಕಿ ಇಂತಹ ಕೃತ್ಯ ಎಸಗಿರಬೇಕು. ಅವಳ ಅರಿವಿಗೆ ಬಾರದೆ ಈ ಘಟನೆ ನಡೆದಿರಬೇಕು ಮಂಜುನಾಥ್ ಅವರು ಯೋಚಿಸುತ್ತಿದ್ದರು. ಆದರೆ ಗೆಳೆಯ ಹೇಳಿದ ಮಾತು ಅವರಿಗೆ ಇನ್ನೂ ನೋವು ಉಂಟು ಮಾಡಿತ್ತು. ಇದರಿಂದ ಹೊರಬರುವುದಾದರೂ ಹೇಗೆ? ತಮ್ಮ ಮಗಳು ಯಾವ ತಪ್ಪು ಮಾಡಿಲ್ಲ ಎಂದು ಮಂಜುನಾಥ್ ಅವರಿಗೆ ಗೊತ್ತಿತ್ತು. ಆದರೆ ಆ ವಿಡಿಯೋ ಕಳಿಸಿದಾತ ದೊಡ್ಡ ಮೊತ್ತದ ದುಡ್ಡು ಕೊಡದಿದ್ದಲ್ಲಿ ಆ ವಿಡಿಯೋವನ್ನು ಬೇರೆಯವರಿಗೆ ಕಳಿಸುತ್ತೇನೆ ಎಂದು ಬ್ಲ್ಯಾಕ್ಮೇಲ್ ಮಾಡುತ್ತಿದ್ದ. ಆ ಅಶ್ಲೀಲ ದೃಶ್ಯವನ್ನು ನೋಡಿ ತೀವ್ರ ಆಘಾತಕ್ಕೆ ಒಳಗಾಗಿದ್ದರು ಮಂಜುನಾಥ್. ಮಂಜುನಾಥ್ ಅವರಿಗೆ ಎದೆನೋವು ಕಾಣಿಸಿಕೊಂಡಿತ್ತು. ತಕ್ಷಣವೇ ಮಾಲತಿ ಪಕ್ಕದ ಮನೆಯವರ ಸಹಾಯದಿಂದ ಅವರನ್ನು ಆಸ್ಪತ್ರೆಗೆ ಕರೆದೊಯ್ದಿದ್ದರು. ಆದರೆ ಯಾವುದೇ ಪ್ರಯೋಜನವೂ ಆಗಲಿಲ್ಲ. ಅವರನ್ನು ಪರೀಕ್ಷಿಸಿದ ವೈದ್ಯರು "ಸಾರಿ, he is no more" ಎಂದು ಹೇಳಿದ್ದರು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.